ನಟಿ ರಮ್ಯಾಗೆ ಕೌಂಟರ್ ಕೊಟ್ರ darshan ಪತ್ನಿ. ಬುದ್ಧಿವಂತರನ್ನ ಮೌನದಿಂದ ಗುರುತಿಸಬಹುದು, ಮೂರ್ಖರನ್ನ ಮಾತಿನಿಂದ ಗುರುತಿಸಬಹುದು ಅಂತ ಇನ್ಸ್ಟಾಗ್ರಾಂನಲ್ಲಿ ಸ್ಟೋರಿ ಹಾಕೊಂಡಿದ್ದಾರೆ darshan ಪತ್ನಿ ವಿಜಯಲಕ್ಷ್ಮಿ. ಈಗಾಗಲೇ ನಟಿ ರಮ್ಯಾ ಹಾಗೂ ರಕ್ಷಿತಾ ನಡುವೆ ಕೋಲ್ಡ್ ವಾರ್. ಮತ್ತೊಂದು ಕಡೆ ವಿಜಯಲಕ್ಷ್ಮಿ ಅವರು ಕೂಡ ಇನ್ಸ್ಟಾಗ್ರಾಂನಲ್ಲಿ ಈ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ನಾವು ಬುದ್ಧಿವಂತರನ್ನ ಮೌನದಿಂದ ಗುರುತಿಸಬಹುದು, ಮೂರ್ಖರನ್ನ ಮಾತಿನಿಂದ ಗುರುತಿಸಬಹುದು ಅಂತ. ಹಾಗಾದ್ರೆ ನಟಿ ರಮ್ಯಾ ಅವರು ಕೊಡ್ತಾ ಇರುವಂತ ಹೇಳಿಕೆಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರೋದಾ ವಿಜಯಲಕ್ಷ್ಮಿ ಅವರು? ನಟಿ ರಮ್ಯಾ ಅವರಿಗೇನೆ ಕೌಂಟರ್ ಕೊಟ್ಟಿರೋದಾ, ಅದಕ್ಕಾಗಿನೇ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದಾರಾ ಅಂತ. ಈಗಾಗಲೇ ನಟಿ ರಮ್ಯಾ ಅವರು ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ನ್ಯಾಯ ಸಿಗ್ಬೇಕು ಅಂತ ಪೋಸ್ಟ್ ಹಾಕೊಂಡಿದ್ರು. ಪದೇ ಪದೇ ಕೂಡ ಅವರು ನ್ಯಾಯದ ಪರವಾಗಿನೇ ಧ್ವನಿ ಎತ್ತುತ್ತಾ ಇರೋದು. ಕೆಲವರು ನಟ ನಟಿಯರು ಬಂದು darshan ಪರವಾಗಿ ಬ್ಯಾಟ್ ಬೀಸಿದ್ರೆ ರಮ್ಯಾ ಮಾತ್ರ ತನಿಖೆ ಶುರುವಾಗೋದಕ್ಕೂ ಮುಂಚೆನೆ ಹೇಳ್ತಾ ಇದ್ರು, darshan ತಪ್ಪು ಮಾಡಿದ್ದೆ ಆದ್ರೆ ಶಿಕ್ಷೆ ಆಗ್ಬೇಕು ಅಂತ, ರೇಣುಕಾಸ್ವಾಮಿ ಕುಟುಂಬಕ್ಕೆ ಜಸ್ಟಿಸ್ ಸಿಗ್ಬೇಕು ಅಂತ ಮೊದಲಿಂದ ಕೂಡ ಹೇಳ್ಕೊಂಡು ಬರ್ತಾ ಇದ್ರು. ಅದರ ಬೆನ್ನಲ್ಲೇ ಈಗ ವಿಜಯಲಕ್ಷ್ಮಿ ಅವರು ಒಂದು ಪೋಸ್ಟ್ ಮಾಡಿದ್ದಾರೆ. ಬುದ್ಧಿವಂತರನ್ನ ನಾವು ಮೌನದಿಂದ ಗುರುತಿಸ್ತೀವಿ, ಮೂರ್ಖರನ್ನ ಮಾತಿಂದ ಗುರುತಿಸ್ತೀವಿ ಅಂತ. ಹಂಗಾದ್ರೆ ಬುದ್ಧಿವಂತರು ಯಾರು ಕೂಡ ಮಾತೇ ಆಡ್ಬಾರ್ದಾ, ಮೂರ್ಖರು ಮಾತ್ರ ಮಾತನಾಡ್ತಾರಾ? ನಟಿ ರಮ್ಯಾ ಅವರು ಕೊಡ್ತಾ ಇರುವಂತ ಹೇಳಿಕೆಗಳಿರ್ಬೋದು, ಇನ್ಸ್ಟಾಗ್ರಾಮ್ನಲ್ಲಿ ನಡೀತಾ ಇರುವಂತ ವಾರ್ ಇರ್ಬೋದು. ಈಗಾಗಲೇ ನಟಿ ರಮ್ಯಾ ಅವ್ರಿಗೂ ಕೂಡ ಅನೇಕ ಕಮೆಂಟ್ಸ್ಗಳು ಕೆಟ್ಟದಾಗಿ ಅಶ್ಲೀಲವಾಗಿ ಬರ್ತಾ ಇವೆ. ಹಾಗಾಗಿ ಅವರ ಫ್ಯಾನ್ಸ್ ಸೇರಿದಂತೆ ಅನೇಕರು ಹೇಳ್ತಾ ಇರೋದು, ರೇಣುಕಾ ಸ್ವಾಮಿ ಮಾಡಿದ್ದಂಥ ಮೆಸೇಜ್ಗೂ ಈಗ darshan fans ಮಾಡ್ತಾ ಇರುವಂತ ಮೆಸೇಜ್ಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ. ಈ ರೀತಿಯಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜಟಾಪಟಿ ಶುರುವಾಗ್ಬಿಟ್ಟಿದೆ. ನಟಿ ರಮ್ಯಾ ಅವ್ರಿಗೆ ಕೌಂಟರ್ ಕೊಡಬೇಕು ಅನ್ಕೊಂಡೆ ಬುದ್ಧಿವಂತರನ್ನ ಮೌನದಿಂದ ಗುರುತಿಸಬಹುದು, ಮೂರ್ಖರನ್ನ ಮಾತಿನಿಂದ ಗುರುತಿಸಬಹುದು ಅಂತೇಳಿ ವಿಜಯಲಕ್ಷ್ಮಿ ಅವರು ಈ ಎರಡು ಲೈನ್ ಅನ್ನ ಹಾಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ ಅಂತ. ಇನ್ಸ್ಟಾಗ್ರಾಮ್ ಸ್ಟೋರಿಯ ಮೂಲಕನೇ ಒಬ್ರಿಗೊಬ್ರು ಟಾಂಟ್ ಕೊಡುವಂತ ಕೆಲಸವನ್ನ ಮಾಡ್ಕೊಳ್ತಾ ಇದ್ದಾರಾ? ಈ ರೀತಿ ಜಟಾಪಟಿಗೆ ಸೋಷಿಯಲ್ ಮೀಡಿಯಾ ವೇದಿಕೆಯಾದಂತೆ ಕಾಣಿಸ್ತಾ ಇದೆ. ಒಂದ್ ಕಡೆ ರಮ್ಯಾ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಅವರು ಬೆಂಬಲವಾಗಿ ನಿಂತಿದ್ರು. ನೋಡಿ, ಈ ಒಂದು ಪೋಸ್ಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ, ವಿಜಯಲಕ್ಷ್ಮಿ ಅವರು ಹಾಕೊಂಡಿರೋದು.
ಅವ್ರು ಹಾಕೊಂಡಿರುವಂಥ post, "A fool is known by his speech" ಜೊತೆಗೆ "and wise man by silence". ನಾವು ಮಾತಿನಿಂದ, ಅಂದ್ರೆ ಮೂರ್ಖರು ಮಾತನಾಡ್ತಾರೆ, ಬುದ್ಧಿವಂತರು ಬುದ್ಧಿಜೀವಿಗಳು ಮಾತ್ರ ಸೈಲೆಂಟ್ ಆಗಿರ್ತಾರೆ ಅಂತ. ಹಾಗಾದ್ರೆ ಈ ಕೇಸಿಗೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡೋದೇ ತಪ್ಪಾ? ಆ ಒಂದು ಪ್ರಶ್ನೆ ರೈಸ್ ಆಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಅಪೇಕ್ಷಾ. ಅಪೇಕ್ಷಾ, ಈಗಾಗಲೇ ಸೋಷಿಯಲ್ ಮೀಡಿಯಾ ಅನ್ನೋದು ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಜಟಾಪಟಿಗೆ ವೇದಿಕೆ ಆಗ್ಬಿಟ್ಟಿದೆ. ಒಂದ್ ಕಡೆ ನಟಿ ರಮ್ಯಾ ಅವರ ಪರವಾಗಿ ಕಮೆಂಟ್ಸ್ ಬರ್ತಿವೆ, ಕೆಟ್ಟದಾಗೂ ಕಮೆಂಟ್ಸ್ ಬರ್ತಿವೆ. ನಟಿ ರಮ್ಯಾ ಅವ್ರಿಗೆ ಕಮೆಂಟ್ಸ್ ಮಾಡೋರ್ಗೂ ರೇಣುಕಾ ಸ್ವಾಮಿ ಕಮೆಂಟ್ ಅಥವಾ ಮೆಸೇಜ್ ಹಾಕಿದ್ದಕ್ಕೂ ಯಾವುದೇ ರೀತಿಯಾಗಿ ವ್ಯತ್ಯಾಸ ಇಲ್ಲ ಅನ್ನೋ ರೀತಿಯಾಗಿ ಜಟಾಪಟಿ ಇದೆ. ಅದ್ರ ಮಧ್ಯದಲ್ಲಿ ವಿಜಯಲಕ್ಷ್ಮಿ ಅವರು ಈ ಎರಡು ಲೈನ್ ಅನ್ನ ಹಾಕಿರೋದು ರಮ್ಯಾ ಅವ್ರಿಗೇನಾ ಅಂತ.
ಎಸ್, ಖಂಡಿತವಾಗ್ಲೂ ಸೌಖ್ಯ, ಈ ರೇಣುಕಾ ಸ್ವಾಮಿ ಪ್ರಕರಣ ಸ್ಟಾರ್ಟ್ ಆದಾಗ್ನಿಂದಲೂ ಕೂಡ ರಮ್ಯಾ ಅವರು ಅವರ ಫ್ಯಾಮಿಲಿಗೆ ನ್ಯಾಯ ಸಿಗ್ಬೇಕು ಅನ್ನೋ ತರ ಪೋಸ್ಟ್ಗಳನ್ನ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ರು. ಇನ್ನು ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆ ನಡೆದಂತ ಸಂದರ್ಭದಲ್ಲೂ ಕೂಡ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಜಸ್ಟಿಸ್ ಸಿಗ್ಬೇಕು ಅಂತ ರಮ್ಯಾ ಪೋಸ್ಟ್ ಮಾಡಿದ್ರು. ಅದಾದ ನಂತರ ಏನಾಗುತ್ತೆ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ರಮ್ಯಾ ಈ ಪೋಸ್ಟ್ ಹಾಕಿದ ತಕ್ಷಣವೇ darshan ಅವರ ಅಭಿಮಾನಿಗಳು ಒಂದಿಷ್ಟು ರಮ್ಯಾ ಅವ್ರಿಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಕಳಿಸ್ತಾ ಇರ್ಬೋದು, ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ತಾ ಇದ್ರು. ಸೊ ಇದೆಲ್ಲ ಆದ ನಂತರ ರಮ್ಯಾ ಅವರು ಕೊನೆಗೂ ಕೂಡ ನಿನ್ನೆ ಮೌನವನ್ನ ಮುರಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಕಳಿಸಿದಂತಹ ಮೆಸೇಜ್ಗೂ ನನ್ಗೆ ಇವಾಗ darshan fans ಕಳಿಸ್ತಾ ಇರೋ ಮೆಸೇಜ್ಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅಂತ. ಏನೇನು ಮೆಸೇಜ್ಗಳನ್ನ ಕಳಿಸಿದ್ರು, ಯಾವ ರೀತಿ ಅಶ್ಲೀಲ ಮೆಸೇಜ್ಗಳಿತ್ತು, ಅದನ್ನ ಆಗಾಗ್ಗೆ ತೆಗೆದು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಸೊ ಇದಾದ ಬಳಿಕ ನಟಿ ರಕ್ಷಿತಾ ಕೂಡ ಈ ಪೋಸ್ಟ್ಗೆ ಕೌಂಟರ್ ಕೊಟ್ಟಂತ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅದು ರಮ್ಯಾಗೆ ಟಾಂಟ್ ಕೊಟ್ಟು darshan ಅವರ ಪರ ಬ್ಯಾಟ್ ಬೀಸಿದಂತೆ ಇತ್ತು. ಇದೀಗ darshan ಅವರ ಪತ್ನಿ ವಿಜಯಲಕ್ಷ್ಮಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತಂದ್ರೆ, ಮೂರ್ಖರನ್ನ ನಾವು ಅವರ ಮಾತಿನಿಂದ ಗುರುತಿಸಬಹುದು, ಹಾಗೆ ಜಾನ್ರನ್ನ ಅಂದ್ರೆ ವೈಸ್ ಮ್ಯಾನ್ಗಳನ್ನ ಅವರ ಒಂದು ಸೈಲೆನ್ಸ್ ಇಂದ ಗುರುತಿಸಬಹುದು ಅಂತ. ಸೊ ಈ ಪೋಸ್ಟ್ ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇದು ವಿಜಯಲಕ್ಷ್ಮಿ ಅವರು ರಮ್ಯಾ ಅವರಿಗೆನೆ ಟಾಂಟ್ ಕೊಟ್ಟು ಈ ತರದ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿರುವಂತದ್ದು. ಇನ್ನು ರಮ್ಯಾ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೈಬರ್ ಕ್ರೈಮ್ ಪೊಲೀಸರಿಗೆ ದೂರನ್ನ ಕೂಡ ಕೊಡ್ಬೇಕು ಅಂತ ಒಂದ್ ಕಡೆಯಲ್ಲಿ ತೀರ್ಮಾನವನ್ನ ಮಾಡಿದ್ದಾರೆ. ಹಾಗೆ ಇನ್ನೊಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ darshan ಅವರ ಅಭಿಮಾನಿಗಳೇ ಅವರ ಫ್ಯಾನ್ ಪೇಜ್ ಮೂಲಕ ನಾವು ಸೈಲೆಂಟ್ ಆಗಿರೋದು ಬೆಟರ್, ಸುಮ್ನೆ ಈ ರೀತಿ ಕಮೆಂಟ್ಸ್ ಗಳನ್ನ ಹಾಕೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅನ್ನೋ ತರ ಪೋಸ್ಟ್ ಗಳನ್ನ ಕೂಡ ಮಾಡ್ತಿರುವಂತದ್ದು.
Okay, thank you Apeksha ಡೀಟೇಲ್ಸ್ಗೆ.
Saukhya.